ಗಪ್ ಏನು ಮಾಡ್ತೀನಿ ಮಾಡಿ.
ಇರೋ.
ಹ್ಞೂ ಹ್ಞೂ
Three two one.
Two one.
ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ. ಹಾಂ ಸೃಜನ್, ಇಲ್ಲಿ ಇನ್ನೊಂದು ಈ ಕಡೆ ಸೈಡ್ ನಿಂದ್ರು, ಈ ಕಡೆ ಸೈಡ್, ಆ ಕಡೆ ಸೈಡ್ ನಿಂದ್ರು, ಮುಂದೆ ಸೈಡ್. ಹಾಗೆಲ್ಲ ಮಾಡಬಾರ್ದು, ದಾಂಧಲಿ ಮಾಡಬಾರ್ದು. ಕೋತಿಗಳು ಸೇರಿದ ಹಿಂಗೆ ನೋಡಿ, ಹೌದಲ್ಲ? ಸುಜಾ ಮ್ಯಾಲ ಸರಿ, ಫೋಟೋ ಹಾಕ್ಲಿ. ಒಂದು ಫೋಸ್ ಕೊಡ್ರಿ ಫೋಟೋಕ್ಕೆ ನೋಡೋಣ.
ಹಿಂಗ
ಸೃಜನ್ ಮೇಲೆ ಎದ್ದು ನಿಂದ್ರೆ ನೀ ಎಷ್ಟು ಹೈಟ ನಂಗೆ ಗೊತ್ತಾಗಬೇಕು. ಸರಿ ಸರ್, ಸೀದಾ ಎಲ್ಲರೂ ಕಾಣಿಸ್ಬೇಕು.
ನಂಗೆ ಮಾಡ್ತಾರೆ, ನಾನು ಹೇಳ್ತೀನಿ.
ಲೈನಾಗಿ ನಿಂದ್ರು ನೋಡೋಣ. ಲೈನಾಗಿ ನಿಂದ್ರೆ ಹಿಂಗೆ ಲೈನಾಗಿ.
ಲೈನಾ ಲೈನ್ ಲೈನ್
ಹ್ಞೂ ಸರಿ. ಸುಜನ್, ನಿನ್ ತಲೆ ತಳಕ್ ಮಾಡಿ ಇನ್ನೊಂದು ಜರ.
ಅದಕ್ಕೆ ಮಾಡ್ತೀನಿ.
ನಿಮ್ಮ ಹೆಸರೇನು ಕರೆಕ್ಟಾಗಿ ಹೇಳೋಡ್ರನ್ನ ಎಲ್ಲರೂ ನಿಮ್ಮ ನಿಮ್ಮ ಇಂಟ್ರೊಡ್ಯೂಸ್ ಮಾಡಿಕೊಡು ನೋಡೋಣ.
ಏ, ನಾ ಬರೀ ಹೆಸರು ಹೇಳ್ತೀನಿ.
ಹಾಂ, ನೀ ಏನಾರ ಹೇಳು.
ನಾ ಬರೀ ಹೆಸರು ಹೇಳ್ತಾ.
ಸರಿ, ಒಬ್ಬೊಬ್ರು ಮುಂದೆ ಮುಂದೆ ಬಂದು ಹೇಳಬೇಕು. ಕ್ಯೂ ಅಲ್ಲಿ ಬರ್ಬೇಕು, ಕ್ಯೂ ಅಲ್ಲಿ, ಕ್ಯೂ ಅಲ್ಲಿ.
ನೀ ಲೈನ್ ಹಚ್ಚ್ರಿ, ಲೈನ್.
ಹಾಂ ಹಾಂ ಇಲ್ಲಿ ಬಾ ಸುಜಾ, ಬಾ ಇಲ್ಲಿ. ಹಾಂ, ಹೇಳು, ನಿನ್ನ ಹೆಸರೇನು ಇದು ಹೇಳ್ಬೇಕಪ್ಪ. ಹ್ಞೂ ಹ್ಞೂ
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಂಕೇತ್.
ಹ್ಞೂ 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 ಬರ್ರಿ, ಒಬ್ರೊಬ್ರು ಬರ್ರಿ. ಹಾಂ, ಕೆಳಕ್ಕೆ ಅದು ಕೆಳಗೆ ಕೆಳಗೆ ಕೆಳಗೆ.
My name is Srujan. My name is Srujan.
ಹ್ಞೂ ಚಾನಲ್ ಸಬ್ಸ್ಕ್ರೈಬ್, ಲೈಕ್ ಏನು ಶೇರ್ ಏನು ಹೇಳಲ್ಲ? ಹ್ಞೂ, ಹೇಳ್ಬೇಕಪ್ಪ. ಬಾ ಬೇರೆಯವರು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಹ್ಞೂ ಸಬ್ಸ್ಕ್ರೈಬ್ ಯಾರು ಮಾಡಬೇಕು?
Hello guys, ನನ್ನ ಹೆಸರು ಸ್ನೇಹಿತ್.
ಸಬ್ಸ್ಕ್ರೈಬ್ ಮಾಡಿ.
ತರಲೆ ನನ್ನ ಮಕ್ಕಳು ಇದೊಂದು ಮಾಡಕ್ಕಂತೂ ಸಿಕ್ಕಾಪಟ್ಟೆ ತಲೆನೋವು ತಿನ್ನತ್ತಾರ. ಹಾಗಾಗಿ ಏನು ತಲೆ ಸಿಕ್ಕಾಪಟ್ಟೆ ತಲೆ ತಿನ್ನೋದ್ರಿಂದ ಇದೊಂದು ವ್ಲಾಗ್ ಮಾಡಾಕತ್ತೀನಿ. ಅವ್ರ ಕಪಿಗಳನ್ನು ಸೇರಿಸ್ಕೊಂಡು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದರಲ್ಲಿ ಯಾರು ನಿಮ್ಗೆ ಇಷ್ಟ ಆಯ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋ ಚೆನ್ನಾಗಾಗೈತೆ ಅಂದ್ರೆ ಲೈಕ್ ಮಾಡಿ,
ಹ್ಞೂ ಹ್ಞೂ ಹಾಂ, ಹೇಳ ಸಮರ್ಥನಿ.
ಕಮೆಂಟ್ ಮೂಲಕ ಹೇಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಸಮರ್ಥ.
ಕರೆಕ್ಟಾಗಿ ಹೇಳ್ಬೇಕು ಇಲ್ಲಿ ಮುಂದೆ ಅಂತ. ಹಾಂ ಹಾಂ ಹೇಳು.
ನನ್ನ ಹೆಸರು ಸಮರ್ಥ.
ಹಾಂ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀ ಎಷ್ಟನೇ ಕ್ಲಾಸ್ ಹೋಗ್ತಿ?
ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್.
ಯಾವ ಸ್ಕೂಲ್? ಮರ್ತೋಗ್ಬಿಟ್ಟದ ಈಗ ಸ್ಕೂಲ್ ಸ್ಟಾರ್ಟ್ ಆಗ್ಯದನ್ನ.
ಹಾಯ್ ಫ್ರೆಂಡ್ಸ್, ನಾನು ನಾಲ್ಕನೇ ಕ್ಲಾಸ್. ಏ ಫಸ್ಟ್ ಇಂದ ಮಾಡ, ಫಸ್ಟ್ ಮಾಡಿದ್ದಲ್ಲ.
ಹಾಂ ಹಾಂ, ಇವಾಗ ಫಸ್ಟಿಂದನೇ ಸ್ಟಾರ್ಟ್ ಅದ ಹೇಳಿ ಇದು. ಹ್ಞೂ ಬಾಯ್, ನೀನು ನೀ ಹೇಳು. ಹಾಂ, ನಿನ್ನ ಹೆಸರೇನು?
ನನ್ನ ಹೆಸರು ಸ್ನೇಹಿತ್. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಹ್ಞೂ ಹಾಂ ಹಾಂ, ಮತ್ತೆ ಬಾಯ್.
ಹಾಯ್ ಫ್ರೆಂಡ್ಸ್, ಬೆಲ್ಟ್ ಚೆನ್ನಾಗಿತ್ತಂದ್ರೆ ಬನ್ನಿ.
ಹ್ಞೂ
ಹಾಯ್ ಫ್ರೆಂಡ್ಸ್,
ಮತ್ತೆ ಬೇರೆ ಏನಾರ ಹೇಳಿ, ಏನಾರ ಮಾತಾಡ್ಬೇಕಪ್ಪ.
ಇದು ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಹಾಂ, ಕೋತಿಗಳು ಸಾರ ಕೋತಿಗಳು, ಇದು ಎಲ್ಲ ಮೂರು ಕೋತಿಗಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ ಮಾಡಿ ಹೇಳಿ.
ಹ್ಞೂ
Part two.
ನಾ ಆಮೇಲೆ ಬರ್ತೇನೆ.
Hi friends, R C B ಅಂದ್ರೆ R C B match ಇವತ್ತು ಮ್ಯಾಚ್ ಐತೆ ನೋಡಿ ಫ್ರೆಂಡ್ಸ್.
ಬಂದ ಮಾಡಬೇಡ್ರಿ.
R C B friends.
ಒಂದು ಆರ್ ಸಿ ಬಿ ಬಗ್ಗೆ ಒಂದು Song ಆಡ್ತೀನಿ ನೋಡಿ guys. R C B cup ನಮ್ದೇ ನೋಡು, R C B cup ನಮ್ದೇ ನೋಡು.
R C B cup ನಮ್ದೇ ನೋಡು, R C B cup ನಮ್ದೇ ನೋಡು, R C B cup
ಈ ಸಾಂಗ್ ಇಷ್ಟ ಆಯ್ತಾ ಗೈಸ್?
ಕಮೆಂಟ್ ಒಳಗೆ R C B cup ಉಪ್ಪು.
R C B cup toothpaste ಉಪ್ಪು.
ಟಕ್ನಕ ಲಕ ಟಕನ.
R C B cup C S ಉಪ್ಪು.
C B cup paste ಟಕನಕ ಲಕ ಲಕ. R C B cup C S K ಚಿಪ್ಪು.
R C B cup C S K ಚಿಪ್ಪು.
ಲಕ ಲಕ.
ಏನ ಮಾಡ್ತಿದ್ಯಾ ಮಚ್ಚ?
ಏನಿಲ್ಲ ಮಚ್ಚ, ನೀ ಏನ್ ಮಾಡ್ಕತ್ತಿ?
ಏನಿಲ್ಲ, ಸುಮ್ಮನೆ ಆರ್ ಸಿ ಬಿ ಮ್ಯಾಚ್ ನೋಡಕತ್ತಿದ್ದಾನ.
R C B cup
ಹೌದು ಮಚ್ಚ, ಇವತ್ತು ಆರ್ ಸಿ ಬಿ ಕಪ್ ನಮ್ದೇ ಇರ್ಬೇಕು.
ಹ್ಞೂ, ನಾಳೆ
final ಮಚ್ಚ ಅವತ್ತು.
ಸೆಮಿಫೈನಲ್ ಅಪ್ಪ.
ಹೌದಾ? ಈ ಸಲ ಆರ್ ಸಿ ಬಿ ಟಿವಿ ಒಳಗೆ ಬರ್ಬೇಕು, ಹೌದಲ್ಲ?
ಹಾ, ಏನ ಹಾ, ಇವತ್ತು ಮನೇಲಿ ಬರಬಾರ್ದು.
ಹ್ಞೂ, ಇವತ್ತು ಮನಿ ಇವತ್ತು ನಿಮ್ಮ ಮನೆಗೆ ಬರ್ತೀನಿ ಆರ್ ಸಿ ಬಿ ಕಪ್ ನೋಡಕ.
ಹಾ, ಬಾ ಮಗ.
ಹ್ಞೂ, ಇವತ್ತು ಆರ್ ಸಿ ಬಿ ಕಪ್ ನಮ್ದೇ ಅಲ್ಲ, ಮತ್ತೆ ಬಂದೆ.
R C B cup
ಆಯ್ತು, ಏನ್ ಮಾಡ್ಕತ್ತೀನಿ?
ಏನೇ ಇಲ್ಲ, ಸುಮ್ ಟಿವಿ ನೋಡ್ಕೊಂಡು ಕೂತಿದ್ದೆ. ಆರ್ ಸಿ ಬಿ match ನೋಡ್ಕೊಂಡು.
ಆರ್ ಸಿ ಬಿದು
ಹಾ
R C B match ಭಾಳ
ಇನ್ನೂ ಸ್ವಲ್ಪ ಹೊತ್ತು ಒಳಗ ಇನ್ನೂ ಸ್ವಲ್ಪ ಹೊತ್ತು ಒಳಗೆ ಬರ್ತೀನಿ.
ಹಾ.
ಇವತ್ತು R C B P B K S ಅಲ್ಲಿ ಯಾರು ಗೆಲ್ಲುತ್ತೆ ಕೇಳು.
ಎಲ್ಲರೂ ತ ಎಲ್ಲ ತಯಾರು ಮಾಡಿಡು.
ಆರ್ ಸಿ ಇವತ್ತು ಯಾರ್ದು ಯಾರ ಜೊತೆ ಮ್ಯಾಚ್ ಆಗುತ್ತೆ ಹೇಳು?
ಯಾರ ಜೊತೆ?
R C B P B K S
R C B versus P V K ಸಾಲ.
ವಾವ್, ಇವತ್ತು ಆರ್ ಸಿ ಬಿ ಕಪ್ಪೆ ಇವತ್ತು.
ಯಾರು ಗೆಲ್ಲುತ್ತಾರೆ ಕೇಳು.
ಯಾರು ಗೆಲ್ತಾರೆ ಹೇಳು?
R C B.
ಹಾ,
ಪಿ ಬಿ ಕೆ ಎಸ್ ಗೆಲ್ತಂದ್ರೆ ಏನು ಮಾಡ್ತೀರ?
ಪಿ ಬಿ ಕೆ ಎಸ್ ಗೆಲ್ತಂದ್ರೆ ಏನ್ ಮಾಡ್ತೀಯ?
ಮತ್ತೆ ಮಾಡೋದು? ಕಣ್ಣೀರು ಸುರ್ಸ್ಕೊತ ಮಕ್ಕೊಳ್ಬಿಡೋದು.
ಹಾ,
ಮತ್ತೆ R C B cup.
R C B T shirt ತಗೊಂಡಿದ್ಯಾ?
ಹ್ಞೂ, ತೊಗೊಂಡಿನಲ್ಲ.
ಹಾ,
ಹ್ಞೂ, ಮತ್ತ
ಮತ್ತೇನಿಲ್ಲ.
ಹ್ಞೂ, ನಾ ಬರೋಷ್ಟ್ನಾಗ ಪಾಪ್ಕಾರ್ನ್ ಎಲ್ಲ ತಯಾರು ಮಾಡಿಡು, ನೋಡೋಣ ಇವತ್ತು.
ಸರಿ ಆಯ್ತು, ಮಲ್ಕೋ. ಸರಿ ಆಯ್ತು, ಆರ್ ಸಿ ಬಿ ಮ್ಯಾಚ್ ನೋಡು.
ಆಯ್ತು.
ಈ ಸಲ ಸಮೇತ ನಾನು.
ಏ ಹಲೋ ಮಚ್ಚ.
ಏನು ಮಚ್ಚ?
ಏ, ಏನೋ ಮಾಡ್ತಿದ್ಯಾ?
ಏನಿಲ್ಲಪ್ಪ, ಕೂತಿದ್ದೆ ಆರ್ ಸಿ ಬಿ ಮ್ಯಾಚ್ ನೋಡ್ಕೊತು.
ಹಾ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಯಾರು ಗೆಲ್ತಾರೆ ಹೇಳು? ಯಾರ ಜೊತೆ ಐತೆ ಮ್ಯಾಚ್?
ಹ್ಞೂ, ನಂಗೂ ಗೊತ್ತಿಲ್ಲ ಮಚ್ಚ. ಅಲ್ಲ ಹೇಳು ಮಚ್ಚ.
ಹಾ ವಾಚ್.
ಅಲ್ಲ ಹೇಳು ಮಚ್ಚ.
ಏನೋ ಮಚ್ಚಲೆ, ಏನಲ್ಲೇ ಬಿಸಿ ಬರ್ಡ್ ಕೇಳ್ತೈತಲ್ಲ,
ಹೌದು ಮಚ್ಚ.
ಯಾರು ಹಚ್ಚಿದು?
ಆ, ನಮ್ಮ ಅಕ್ಕ.
ಆ
ಹ್ಮ್.
ಏ- ಏನ ಮಾಡ್ತಿದ್ಯಾ?
ಏನಿಲ್ಲಪ್ಪ ಮಚ್ಚ, ಕೂತಿದ್ದೆ ಆರ್ ಸಿ ಬಿ ಮ್ಯಾಚ್ ನೋಡ್ಕೊಂಡು.
ಆ, ಇವತ್ತು ಆರ್ ಸಿ ಬಿ ಮ್ಯಾಚ್ ಜೊತೆ ಯಾರು ಮ್ಯಾಚ್ ಐತಳು?
ನನ್ಗೇನ್ ಗೊತ್ತು ಮಚ್ಚ.
ಲೇ, R C B versus P B K ಸಲೇ.
ಹೌದು ಮಚ್ಚ, ಇವತ್ತು ಯಾಕೋ ಫೈನಲ್ ಫೈನಲ್ ಅಂತ ಟಿವಿ ತೋರಿಸ್ತಾ ಇದ್ರು.
ಓಯ್ ಮಚ್ಚ, ಓಯ್ ಮಚ್ಚ, ಮಚ್ಚ, ಲೇ ಮಚ್ಚ.
ಏಯ್, ಇದು ಮುಗದ, ಇದು ಕೀಸ ಗಾಡಿದು ಫೋನ್ ಬಿಡು ಮಮ್ಮಿದು. ಏ, ಆಫ್ ಮಾಡ್ರಿ ಅದೆಲ್ಲ.